ಓಕೆ, ಹಂಗೆ ಇವರಿಬ್ರಿಗೂ ಒಂದು ಕ್ವಶನ್ ಕೇಳ್ತೇನೆ. ಶ್ಯಾಮ, ಆನೆ ಗೊತ್ತಾ ನಿಂಗೆ?
ಹ್ಞೂ, ಗೊತ್ತು.
ಗೊತ್ತು ಆಯಿತಾ?
ಹಾಂ ಹಾಂ
ಆನೆ ಈ ಫೆಬ್ರವರಿ ತಿಂಗಳಲ್ಲಿ ನೀರು ತುಂಬ ಕಡಿಮೆ ಕುಡಿಯುತ್ತೆ, ಯಾಕೆ?
ಹಾಂ, ಸುಮ್ಮನೆ ಸ್ಟಾಕ್ ಮಾಡ್ಕೊಂಡಿರುತ್ತೆ.
ಟೆಕ್ಕಿನ ಮೂರ್ತಿ, ಯಾಕೆ?
ಯಾಕಂದ್ರೆ ಯಾವಾಗ ಏನೋ ಕೋಲ್ಡ್ ಐಟಮ್ ಆಗಿರುತ್ತೆ, ಕೋಲ್ಡ್ ಆಗಿರುತ್ತೆ.
ಜ್ವರ ಬಂದಿರುತ್ತೆ, ಇಲ್ಲ ನೆಗಡಿ ಬಂದಿರುತ್ತಪ್ಪ.
ಓಕೆ ಸ್ನೇಹಿತರೆ, ನಿಮಗೆ ಈ ಕ್ವಶನ್ಗೆ ಆನ್ಸರ್ ಗೊತ್ತಾದರೆ ದಯವಿಟ್ಟು ಕಾಮೆಂಟ್ ಮಾಡಿ, ನೋಡೋಣ ನೀವು ಎಷ್ಟು ಬುದ್ಧಿವಂತರು ಇರ್ತೀರಾ ಅಂತ.
February
ಹಾಯ್, ನಮಸ್ಕಾರ, ನಾನೆಂದು ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮ ಇಷ್ಟ. ಆ್ಯಕ್ಚುಲಿ ಇವತ್ತು ಸಂಡೇ ಅಲ್ಲ, ಮನೇಲಿ ಕೂತ್ಕೊಂಡು ಏನು ಮಾಡೋಣ, ಸೊ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಹೊರಗಡೆ ಬಂದ್ವಿ, ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ. ಸೊ ನನ್ನ ಜೊತೆ ಮಿಸ್ಟರ್ ಶ್ಯಾಮ್ ಇದ್ದಾನೆ, ಇವನ್ನ ತುಂಬ ವಿಡಿಯೋಗಳಲ್ಲಿ ನೀವು ನೋಡಿರ್ತೀರಾ. ಸೊ ಬನ್ನಿ, ಇವತ್ತು ಇನ್ನೊಬ್ಬ ಪರ್ಸನ್ನ ಆ್ಯಡ್ ಮಾಡ್ಕೊಂಡು ಒಂದು ವಿಡಿಯೋ ಮಾಡ್ಕೊಳ್ತಾ ಹೋಗೋಣ. ಶ್ಯಾಮ, ಕಾಲೇಜ್ ಇಲ್ವೇನಾ?
College study holidays.
Study holidays. ಏನು ಮಾಡ್ತಿದ್ಯಾ?
ನಾನು diploma second year.
So ಇವನು ಈಗ ಡಿಪ್ಲೊಮೊ ಸೆಕೆಂಡ್ ಇಯರ್. ಯಾವ್ದು ಬ್ರಾಂಚು?
Royal mech.
ಓಹೋ, ರಾಯಲ್ ಮೆಕ್ಯಾನಿಕ್ ಅಂತ, ಅದು ಬೇರೆ ರಾಯಲ್ ಮೆಕ್ಕು. ಓಹೋ, ಹೌದಾ? ಸೊ ಆ್ಯಕ್ಚುಲಿ ಮ್ಯಾಟರ್ ಏನು ಅಂತಂದರೆ, ಸೊ ಇವತ್ತು ಸಂಡೇ, ಎಲ್ಲ work holiday,
No work.
No work. ಇವ್ರು ಒಂದೇ ಒಂದು ವರ್ಕ್ ಏನಪ್ಪ ಅಂತಂದರೆ ವಾಲಿಬಾಲ್ ವರ್ಕ್. ಸೊ ನಮಗೇನು ಇಲ್ಲ. ಸೊ ಇವತ್ತು ಪೂರ್ತಿ ವಿಡಿಯೋ ಮಾಡ್ಕೊಂಡು ಓಡಾಡ್ತಾನೆ ಇರೋದು. ಬನ್ನಿರಿ, ನಮ್ಮ ಲೈಫ್ ಸ್ಟೈಲ್ ಹೆಂಗಿರ್ತದೆ ಅಂತ ನೋಡೋಣ. ಆ್ಯಂಡ್ ಆ್ಯಕ್ಚುಲಿ ನಿಮಗೊಂದು ಸರ್ಪ್ರೈಸ್ ನ್ಯೂಸ್ ಏನು ಅಂತಂದರೆ, ನಮ್ಮೂರ ಹತ್ರ ಒಂದು ನದಿ ಹೋಗುತ್ತೆ. ಸೊ ಅದು ಯಾವ ನದಿ ಅಂತಂದರೆ, ನಾನು ನೋಡ್ತೀನಿ ಬನ್ನಿ ನಿಮಗೆ.
Guess ಮಾಡಿ ನೋಡೋಣ.
ಬನ್ನಿ ಹಂಗೆ ಅಲ್ಲಿಗೆ ಹೋಗೋಣ. ಇದು ಒಂದು ನದಿ ಇದು. ಸೊ ಇದೇನು ನೋಡ್ತಿದ್ದೀರ, ಆ್ಯಕ್ಚುಲಿ ಇದು ಅರ್ಕಾವತಿ ನದಿ.
ಹಾಂ, ನದಿ.
ಇದು ಏನು ಹಿಂಗೆ ಬರ್ತದಲ್ಲ, ಸೊ ಇಲ್ಲಿಂದನೇ ನಮ್ಮೂರಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ಈ ಅರ್ಕಾವತಿ ನದಿ ಉಗಮ ಆಗುತ್ತೆ, ಆಯ್ತಾ? ಅಲ್ಲಿಂದ ಹಿಂಗೆ ಹರ್ಕೊಂಡ್ ಬರ್ತದೆ. ಅದಕ್ಕೆ ನಾವೇನು ಮಾಡಿದೀವಿ ಅಂತಂದ್ರೆ, ಅರ್ಕಾವತಿ ನದಿಗೋಸ್ಕರ ಒಂದು ಡ್ಯಾಮನ್ನು ಬಿಲ್ಡ್ ಮಾಡಿದ್ದೀವಿ. ನೋಡ್ತಿದ್ದೀರಲ್ಲ, ಇದು ನಮ್ಮೂರಿನ ಒಂದು ವಾಟರ್ ಫಾಲ್. ಸೊ ನಮಗೆ ಬೇರೆ ದಾರಿ ಇಲ್ಲ. ಸೊ ಏನಿದೆಯಲ್ಲ ಇದನ್ನೇ ಜೋಗ್ ಫಾಲ್ಸ್ ಅಂದ್ಕೊಂಡು ನಾವು ಆರಾಮಾಗಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಕಂಪ್ಲೀಟಾಗಿ ನೀವು ನೋಡಿದ್ರೆ ಅರ್ಥ ಆಗುತ್ತೆ, ಇದು ವಾಟರ್ ಫಾಲ್. ಹಾಗೆ ಬನ್ನಿ ಹೋಗೋಣ. ನಾನು ಇನ್ನೊಬ್ಬರನ್ನ ಪರಿಚಯ ಮಾಡ್ಕೊಡ್ತೀನಿ. ಸೊ ಇವ್ರ ಹೆಸರು ಮೂರ್ತಿ, ಅಲಿಯಾಸ್ ಟೆಕ್ಕಿನ್ ಮೂರ್ತಿ.
ಇನ್ನೊಬ್ಬ ವ್ಯಕ್ತಿನ
ಸೊ ಇವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ಟೆಕ್ಕಿನ್ ಮೂರ್ತಿ ಅಂತ.
ಯೂಟ್ಯೂಬ್.
ಸೊ ತುಂಬ ಟೆಕ್ ಬಗ್ಗೆ ವಿಡಿಯೋಗಳು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನೋಡಿ, ಹಾಗೆ ಅವ್ರ ಚಾನಲ್ ನಿಮ್ಗೆ ಇಷ್ಟ ಆದರೆ ಅವ್ರ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Okay, ಹಂಗೆ ಇವರಿಬ್ರಿಗೂ ಒಂದು ಕ್ವಶನ್ ಕೇಳ್ತೇನೆ. ಶ್ಯಾಮ, ಆನೆ ಗೊತ್ತಾ ನಿಂಗೆ?
ಹ್ಞೂ, ಗೊತ್ತು.
ಗೊತ್ತು ಆಯಿತಾ?
ಹಾಂ ಹಾಂ
ಆನೆ ಈ ಫೆಬ್ರವರಿ ತಿಂಗಳಲ್ಲಿ ನೀರು ತುಂಬ ಕಡಿಮೆ ಕುಡಿಯುತ್ತೆ, ಯಾಕೆ?
ಹಾಂ, ಸುಮ್ಮನೆ ಸ್ಟಾಕ್ ಮಾಡ್ಕೊಂಡಿರುತ್ತೆ.
ಟೆಕಿನ್ ಮೂರ್ತಿ ಯಾಕೆ?
ಯಾಕಂದ್ರೆ ಯಾವಾಗ ಏನೋ ಕೋಲ್ಡ್ ಐಟಮ್ ಆಗಿರುತ್ತೆ, ಕೋಲ್ಡ್ ಆಗಿರುತ್ತೆ.
ಜ್ವರ ಬಂದಿರುತ್ತೆ, ಇಲ್ಲ ನೆಗಡಿ ಬಂದಿರುತ್ತಪ್ಪ.
ಓಕೆ ಸ್ನೇಹಿತರೆ, ನಿಮ್ಗೆ ಈ ಕ್ವಶನ್ಗೆ ಆನ್ಸರ್ ಗೊತ್ತಾದರೆ ದಯವಿಟ್ಟು ಕಾಮೆಂಟ್ ಮಾಡಿ.
ಫೆಬ್ರವರಿ
ನೋಡೋಣ ನೀವು ಎಷ್ಟು ಬುದ್ಧಿವಂತರು ಇರ್ತೀರಾ ಅಂತ. ಅದು ಫೆಬ್ರವರಿ ತಿಂಗಳಲ್ಲಿ ಮಾತ್ರ ಕಡಿಮೆ ನೀರು ಕುಡಿಯೋದು. ಆ್ಯಂಡ್ ಸ್ನೇಹಿತರೆ, ಈಗ ಇಲ್ಲೊಂದು ಬೆಟ್ಟ ಇದೆ. ಸೊ ಇದು ನಂದಿ ಬೆಟ್ಟ ಏನಿದೆಯಲ್ಲ, ಸೊ ನಂದಿ ಬೆಟ್ಟ ಪಕ್ಕ ಇರ್ತಕ್ಕಂಥ ಬೆಟ್ಟ, ಹೊರಗಿನ ಬೆಟ್ಟ ಅಂತ.
ನಂದಿ ಬೆಟ್ಟದ ಪಕ್ಕ
ನಮ್ಮೂರು ಆ್ಯಕ್ಚುಲಿ ತುಂಬ ಸಖತ್ತಾಗಿದೆ, ಆಯಿತಾ? ಸೊ ಆ ಬೆಟ್ಟ ನೋಡಿ.
ಅಲ್ಲಿ ನೋಡ್ಬೋದು, ಸಿಕ್ಕಾಪಟ್ಟೆ ಮರ ಇದೆ, ಆದ್ರೆ ಹೂವು ಇಲ್ಲ.
ಸೊ ಅದೇ ರೀತಿಯಾಗಿ ಸೊ ಈ ಕಡೆ ಪೂರ್ತಿ ಅಲ್ಲಲ್ಲಿ ಹೊಲ ಮಾಡಿದ್ದಾರೆ. ಸೊ ನೋಡ್ತಾ ಇದ್ದೀರಾ.
ನವಿಲು ನವಿಲು ಯಾವ್ದೋ ಅಷ್ಟೇ ಸುದ್ದಿ.
ಇದು ನಮ್ಮೂರ ಎಕ್ಸ್
ಏಯ್, ಈ ಕಡೆ ತುಂಬಾ ನವಿಲು ಇರ್ತಿತ್ತು, ನಾ ಬರ್ತಿದ್ಕಿಂತ ಹೊರಟೋಗ್ಬಿಟ್ಟೈತೆ ಇವತ್ತು ಯಾವ್ದು ನವಿಲು.
ಪುಣ್ಯ ಒಂದು ಕಾಣ.
ಏಯ್ ವೈಟ್
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಸ್ನೇಹಿತರೆ, ಈ ಕಡೆ ತುಂಬಾ ನವಿಲಿದೆ. ಸೊ ನೋಡಿ, ಯಾವ್ದಾದ್ರು ಕಾಣಿಸುತ್ತಾ ಅಥವಾ ಸೌಂಡ್ ಏನಾದ್ರು ಕೇಳಿಸುತ್ತಾ? ಸ್ನೇಹಿತರೆ, ಇಲ್ಲಿಂದ ನನ್ನ ವಿಡಿಯೋ ಫಸ್ಟ್ ಸ್ಟಾರ್ಟ್ ಆಗಿದ್ದು ಪ್ಲೇಸು. ಅದಾದ್ಮೇಲೆ ನನ್ನ ನೆಮ್ಮದಿನ ಒಬ್ಬ ಮಹಾನುಭಾವ ಕಿತ್ಕೊಂಡ್ಬಿಟ್ಟ. ಆರಾಮಾಗಿ ತಿನ್ಕೊಂಡು ಓಡಾಡ್ಕೊಂಡು ಇರ್ತಾ ಇದ್ದೆ. ಯಾವುದೋ ಒಂದು ವಿಡಿಯೋ ಶೂಟ್ ಮಾಡಿದೆ, ಅಪ್ಲೋಡ್ ಮಾಡಿ. ಆ್ಯಂಡ್ ಆ್ಯಕ್ಚುಲಿ ಮ್ಯಾಟರ್ ಏನು ಅಂತಂದರೆ, ಇಲ್ಲೊಂದು ಪ್ಲೇಸ್ ನೋಡ್ತೀನಿ. ಈ ಪ್ಲೇಸ್ ಬಗ್ಗೆ ನನಗಿಂತ ಟೆಕಿನ್ ಮೂರ್ತಿ ಅವ್ರಿಗೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯೆನ್ಸು. ಸೊ ಏನು ಅಂತಂದರೆ, ಬನ್ನಿ ಹಾಗೆ. ಸೊ ಒಂದು 5 ರಿಂದ 6 ವರ್ಷಗಳಿಂದ ಟೆಕಿನ್ ಮೂರ್ತಿ ಅವ್ರದ್ದು ಇಲ್ಲೊಂದು ಹೊಲ ಇತ್ತು. ಹೊಲದ ಹತ್ರ ಅವ್ರ ಹೊಲ ಉಳಿಸ್ಬೇಕಾದ್ರೆ ಟ್ರ್ಯಾಕ್ಟ್ರಿಯಲ್ಲಿ ಪೆಟ್ರೋಲ್ ಖಾಲಿ ಆಗಿತ್ತಂತೆ. ಸೊ ಪೆಟ್ರೋಲ್ ಖಾಲಿ ಆಗಿದ್ರಿಂದ ಇವನು ರಾತ್ರಿ 8:30ಲಿ ಮನೆ ಹತ್ರ ಹೋಗಿದ್ದಾನೆ ಪೆಟ್ರೋಲ್ ತರೋದಕ್ಕೆ. ಸೊ ಬರ್ಬೇಕಾದ್ರೆ ಇದೇ ದಾರಿಲಿ ಬಂದವನೆ. ಸೊ ದಾರಿ ನೋಡ್ತಾ ಇದ್ದೀರಲ್ಲ, ಇದೇ ದಾರಿಲಿ ಬಂದವನೆ. ಸೊ ಈ ಮನೆ ಏನಿದೆಯಲ್ಲ, ಈ ಮನೆಯಲ್ಲಿ ನಾವು ಚಿಕ್ಕ ಮಕ್ಳು ಇರ್ಬೇಕಾದ್ರೆ ದೆವ್ವದ ಮನೆ ಅಂತ ಹೆಸರಿತ್ತು.
ಹೆಸರಿತ್ತು.
ಸೊ ಇಲ್ಲಿ ಮನೇಲಿ ದೆವ್ವ ಇದೆಯಾ ಅಂತ ತುಂಬಾ ಜನ ಹೇಳ್ತಾ ಇದ್ರು. ನಾವು ಅದನ್ನೇ ನಂಬಿದ್ವಿ. ಟೆಕಿನ್ ಮೂರ್ತಿ ಈ ಏರಿಯಾಗೆ ಬಂದವನೆ. ಸೊ ಈ ಎಫ್ ಇದೆಯಲ್ಲ, ಇಲ್ಲಿ ಬಂದಿದ ತಕ್ಷಣ ಗಾಡಿ ಆಫ್ ಆಗ್ಬಿಟ್ಟೈತೆ. ಅಣ್ಣ ಕಿರ್ಚ್ಕೊಂಡು ಓಡಿ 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 ಅಲ್ಲಿಗೆ ಹೋದ. ನಾವು ಅಷ್ಟೇ ಈ ಮನೆ ಹತ್ರ ಬರೋ ಅಲ್ಲಿ ತನಕ ಧೈರ್ಯವಾಗಿ ಬರ್ತಿದ್ವಿ. ಈ ಬಂದಿದ್ದಾಗಿದ್ದಾದ್ಮೇಲೆ ಈ ಮನೆ ಬರ್ತಿದ್ದಂಗೆ ಸೊ ಓಡ್ತಾ ಇದ್ವಿ. ಸೊ ಈಗ ದೆವ್ವಗಳಿಲ್ಲ, ಭೂತಗಳಿಲ್ಲ, ಇದ್ದರು ಇಲ್ಲಿಲ್ಲ, ಹಂಗಾಗ್ಬಿಟ್ಟೈತೆ ಕತೆ.
ನಿಮಗೆ ಗೊತ್ತು
ಆ್ಯಂಡ್ ಆ್ಯಕ್ಚುಲಿ ಶಮ, ಈ ಪ್ಲೇಸ್ ಬಗ್ಗೆ ಏನು ನೆನಪಾಯ್ತಾ ನಿಂಗೆ?
ನನ್ಗೆ ಎಲ್ಲ ಓಲ್ಡ್ ಮೆಮೊರೀಸು, ಫ್ರೆಂಡ್ಸು.
ಹ್ಞೂ ಹ್ಞೂ
ಆವಾಗಾದ್ರೆ ಸಂಡೇ ಬಂತು ಅಂದ್ರೆ ಸಾಕು,
ಹ್ಞೂ
ಹುಡುಗರೆಲ್ಲ ಬರೋರು, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಎಲ್ಲ ಇಲ್ಲೇ ಬರೋರು. ಇವಾಗ ಎಲ್ಲ ಕೆಲ್ಸಕ್ಕೆ ಹೋಗ್ತಾವ್ರೆ, ಕಾಲೇಜ್ಗೆ ಹೋಗ್ತಾವ್ರೆ. ಫೋನ್ ಮಾಡಿದ್ರು ಒಬ್ರು ಬರಲ್ಲ.
ಶ್ಯಾಮ್ ಆಗಿರ್ಬೋದು, ನಮ್ಮ ಟೆಕ್ಕಿನ ಮೂರ್ತಿ ಆಗಿರ್ಬೋದು, ಅವನು ನಮ್ಮ ದೊಡ್ಡಪ್ಪ ಮಗ, ಇವ್ ನಮ್ಮ ಚಿಕ್ಕಪ್ಪ ಮಗ. ಸೊ ಆ್ಯಕ್ಚುಲಿ ನಮ್ಮ ಬ್ಯಾಚ್ ಎಲ್ಲ ಏನಿದೆಯಲ್ಲ ಎಲ್ಲನೂ ಕೂಡ ಚಿಕ್ಕಪ್ಪನ ಮಕ್ಕಳು, ಇಲ್ಲ ಅಂತಂದ್ರೆ ದೊಡ್ಡಪ್ಪನ ಮಕ್ಕಳು, ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್.
ಎಲ್ಲ ಒಂದೇ ಬ್ಯಾಚ್. ದೊಡ್ಡಪ್ಪ. ಯಾ.
ಶ್ಯಾಮ್ ಹೇಳಪ್ಪ, ಏನಪ್ಪ ನಿನ್ನ ಕತೆ?
ಹಾ ಬ್ರೋ. ನನ್ನ ಕತೆ ಏನು ಬ್ರೋ?
ಬಟ್ ನನ್ನ ಗಿಂಬಲ್ಲು ಕಂಪ್ಲೀಟ್ ಸಪೋರ್ಟೇಬಲ್ ಇದೆ. ಯಾಕೆಂತಂದರೆ ಬಟ್ ಆ ಪ್ರೈಸ್ ಹೆವಿ ಇದ್ರೂ ಈ ಫೋನ್ಗೂ ಆ ಗಿಂಬಲ್ಗೂ ವಿಡಿಯೋ ಸ್ಟೆಬಿಲೈಸೇಷನ್ ನೀವು ನೋಡ್ತಾ ಇದ್ದೀರಾ ಹೆಂಗೆ ಬರ್ತಿದೆ ಅಂತ. ಶ್ಯಾಮ್ ಏನಾದರೂ ಹೇಳ.
ಏನು ಹೇಳೋಣ ಬ್ರೋ?
ಹೆಂಗೈತೆ ವಾಲಿಬಾಲ್? ಅಪ್ಪ ನಿಮ್ಮೂರಲ್ಲಿ ಯಾವುದಾದ್ರು ವಾಲಿ ಮ್ಯಾಚ್ ಇದ್ರೆ ಹೇಳಪ್ಪ. ಅದು ನಿಮ್ಮೂರಲ್ಲಿ ಯಾವುದಾದ್ರು ವಾಲಿಬಾಲ್ ಮ್ಯಾಚ್ ಇದ್ರೆ ಹೇಳಿ. ಏನೋ ವಾಲಿಬಾಲ್ ವಾಲಿಬಾಲ್ ಅಂತ ಇಟ್ಕೊಂಡ್ಬಿಟ್ಟವನೆ. ಏ ವಾಲಿಬಾಲ್ ಚೆನ್ನಾಗಿ ಆಡ್ತಾನೆ ಇವನು.
Thanks bro.
Finally ಈಗ ನಾವು ಈ ಬೆಟ್ಟದ ಹತ್ರ ರೀಚ್ ಆದ್ವಿ. ಸೊ ಈ ಬೆಟ್ಟದಲ್ಲಿ ಏನು ಮ್ಯಾಟ್ರು ಅಂದರೆ ಭೀಮನ ಹೆಜ್ಜೆ ಇದೆಯಂತೆ.
ಹೌದು,
ಸೊ ಅಂದರೆ ಶಮ, ಈಗ ಶ್ಯಾಮನೇ ಹೇಳ್ತಾನೆ. ಏನು ಶಮ?
ಆಗ್ಲಿಂದ ಭೀಮನ ಹೆಜ್ಜೆ ಭೀಮನ ಹೆಜ್ಜೆ ಭೀಮನ ಹೆಜ್ಜೆ ಅಂತ ಹೇಳ್ಕೊಂಡೇ ಬರ್ತಾವ್ರೆ.
ಹಾಂ,
ನಾವು ಅದನ್ನ ನಂಬ್ಲೇಬೇಕಲ್ವಾ, ದೊಡ್ಡವ್ರು ಹೇಳಿದ ಮಾತು.
ಆ್ಯಕ್ಚುಲಿ ಅಲ್ಲಿ ಕಲ್ಲು ಬಂಡ ಮೇಲೆ ಒಂದು ಭೀಮನ ಹೆಜ್ಜೆ ಇದೆ, ಹಾಗೆ ಭೀಮನ ಸಿಂಹಾಸನ ಕೂಡ ಇದೆ.
ಅದು ಸಿಂಹಾಸನ ಅನ್ನಲ್ಲ, ಈ ಭೀಮ ಮಲಗಿರೋದು ಅಂತಾರೆ.
ಕೆಲವು ಹಾಂ ಅಂತಾರೆ ಅಲ್ವಾ. ಸೊ
ಅದ್ ನಾವು ಕೇಳಲೇಬೇಕಲ್ವಾ.
ಇದೇ ಬೆಟ್ಟದಲ್ಲಿ ಸೊ ಆ ಭೀಮ ಬಕಾಸುರ್ನ ಹಚ್ಕೊಂಡು ಹೋಗ್ಬೇಕಾದ್ರೆ ಅಂತ ಕಥೆಗಳು ಹೇಳ್ತಾರೆ. ಅದು ಎಷ್ಟು ಜನ ಸುಳ್ಳೋ ಗೊತ್ತಿಲ್ಲ.
ಆಗ್ಲೇ ನಿಮ್ಗೊಂದು ಬೆಟ್ಟ ನೋಡ್ಸೋದು ಅಲ್ಲ, ಹೊರಗಿನ ಬೆಟ್ಟ,
ಹಾಂ ಹಾಂ
ಅದೇ ಬೆಟ್ಟದ ಹತ್ರ ಬಕಾಸುರ ಹೊರ್ಕೊಂಡು ಮಚ್ಚಿಕೊಂಡಿದ್ನಂತೆ.
ಹಾಂ ಹ್ಞೂ
ಆಗ್ಲಿಂದ ಆ ಬೆಟ್ಟಕ್ಕೆ ಹೊರಗಿನ ಬೆಟ್ಟ ಅಂತ ಹೆಸರು ಬಂದಿದೆ.
ಓಕೆ, ಅರ್ಥ ಆಗ್ತಿದೆಯಲ್ಲ ಯಾಕೆ ಆ ಬೆಟ್ಟನ ಹೊರಗಿನ ಬೆಟ್ಟ ಅಂತ ಕರೀತಾ ಇದ್ದಾರೆ ಅಂತ.